ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ರಾಹುಲ್. ಎಲ್ರಿಗೂ ಭಯಾನಕ ಕಥೆಗಳಿಗೆ ಸ್ವಾಗತ. ಈ ಕತೆ ಬಂದ್ಬಿಟ್ಟು ನವೀನ್ ಅಂತ ಒಬ್ಬ ವ್ಯಕ್ತಿಗೆ ಅಮಾವಾಸ್ಯೆ ದಿನ ರಾತ್ರಿ ವಿಮಾನದಲ್ಲಿ ನಡೆದಿರುವಂತ ಘಟನೆಯನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ರಾತ್ರಿ 11:45 ದೆಹಲಿ ವಿಮಾನ ನಿಲ್ದಾಣದಲ್ಲಿ ಬೆಂಗಳೂರಿಗೆ ಹೋಗುವ ಏರ್ ಇಂಡಿಯಾ ವಿಮಾನ AI 804 ಹೊರಡಲು ಸಿದ್ಧವಾಗುತ್ತದೆ. ಅಲ್ಲಿ ಕುಳಿತಿರ್ತಕ್ಕಂತ ಎಲ್ಲಾ ಪ್ರಯಾಣಿಕರಲ್ಲೊಬ್ಬ ನವೀನ್ ಅಂತ ಒಬ್ಬ ವ್ಯಕ್ತಿ ತಾನು ತುಂಬಾನೇ ಸುಸ್ತಾಗಿ ತನ್ನ ಸೀಟ್ನ ಹಿಡ್ಕೊಂಡು ಮಲಗ್ಬೇಕು, ವಿಶ್ರಾಂತಿನ ಪಡ್ಕೋಬೇಕು ಅಂತ ಕಾಯ್ತಾ ಇರ್ತಾನೆ. ವಿಮಾನದೊಳಗಡೆ ಕಾಲಿಟ್ಟಾಗ ನವೀನ್ಗೆ ಒಂದು ಕೆಟ್ಟ ವಾಸನೆಯನ್ನ ಬರುತ್ತೆ. ಅವನು ನೋಡ್ತಾನೆ, ವಿಮಾನದಲ್ಲಿ ಯಾವ ಸಿಬ್ಬಂದಿನೂ ಕೂಡ ಅಷ್ಟೊಂದು ಖುಷಿಯಾಗಿ ಇರೋದಿಲ್ಲ. ನವೀನ್ಗೆ ವಿಮಾನದಲ್ಲಿ ಕಿಟಕಿಯ ಹತ್ರ ಸೀಟ್ ಇರುತ್ತೆ. A12 ಎಂಬ ಸೀಟ್ನ ಬಳಿ ಹೋಗಿ ಕುಂತ್ಕೊಂತಾನೆ. ಅವನ ಪಕ್ಕದಲ್ಲಿ ಒಬ್ಬಳು ಹೆಂಗಸು ಕುಂತಿರ್ತಾಳೆ. ಅವಳ ಮುಖದಲ್ಲಿ ತುಂಬಾ ಭಯ ಎದ್ದು ಕಾಣಿಸ್ತಾ ಇರುತ್ತೆ ನವೀನ್ಗೆ. ಅವಳ ಕಣ್ಣುಗಳು ತುಂಬಾ ಕೆಂಪಾಗಿ ಕಾಣಿಸ್ತಾ ಇದ್ದವು. ಆಗ ನವೀನ್ ನಗ್ತಾನೆ. ಅದಕ್ಕೆ ಏನು ಪ್ರತಿ ಉತ್ತರನ ಕೊಡೋದಿಲ್ಲ ಆ ಪಕ್ಕದಲ್ಲಿ ಕುಳಿತುಕೊಂಡಿರುವ ಹೆಂಗಸು. ವಿಮಾನ ನಿಧಾನವಾಗಿ ಮೇಲೆ ಹಾರ್ತಾ ಹಾರ್ತಾ ಹೋಗುತ್ತೆ. ದೆಹಲಿಯಲ್ಲಿರುವ ದೀಪಗಳು ಮರೆಯಾಗ್ತಾ ಹೋಗುತ್ತೆ. ನವೀನ್ ಮಲಗ್ಬೇಕಂತ ತಾನು ಕಣ್ಣನ್ನ ಮುಚ್ತಾನೆ. ಮುಚ್ಚಿದಾಗ ಅವನಿಗೆ ತನ್ನ ಪಕ್ಕದಲ್ಲಿ ಕುಳಿತಿರುವಂತ ಆ ಹೆಂಗಸಿನ ಭಯವನ್ನು ತಾನು ಕಾಣ್ತಾನೆ. ಸುಮಾರು ಅರ್ಧ ಗಂಟೆಯ ನಂತರ ವಿಮಾನ ಆಕಾಶದಲ್ಲಿ ಹಾರ್ತಾ ಹಾರ್ತಾ ಹೋಗ್ತಾ ಇರುತ್ತೆ. ಇದ್ದಕ್ಕಿದ್ದಂತೆ ವಿಮಾನದಲ್ಲಿ ತಣ್ಣನೆಯ ಗಾಳಿ ಬರುತ್ತೆ. ನವೀನ್ ಆಗ ಹೊರಗಡೆ ನೋಡ್ತಾನೆ, ಎಲ್ಲ ಕಡೆ ಕತ್ತಲ್ನ ತುಂಬಿಕೊಂಡಿರುತ್ತೆ. ವಿಮಾನದ ಪಕ್ಕದಲ್ಲಿರುವ ರೆಕ್ಕೆಯ ಮೇಲೂ ಕೂಡ ದೀಪಗಳು ಕಾಣಿಸೋದಿಲ್ಲ. ಅವರು ಕುಳಿತುಕೊಂಡಿರುವ ಜಾಗದಲ್ಲಿ ಕೂಡ ಲೈಟ್ಗಳು ಅಚಾನಕ್ಕಾಗಿ ಆಫ್ ಆಗಿ ಬಿಡುತ್ತವೆ. ವಿಮಾನದಲ್ಲಿರುವ ಎಲ್ಲಾ ಜನರು ಕೂಡ ತುಂಬಾ ಭಯನ ಪಡ್ತಾರೆ. ತುರ್ತು ಲೈಟ್ಗಳು ಕೂಡ ಹತ್ತೋದು ಮತ್ತೆ ಆರೋದು ಮಾಡಿ ಎಲ್ಲಾನು ತನ್ನಿಂತಾನಾಗಿನೇ ಆಫ್ ಆಗಿ ಬಿಡುತ್ತೆ. ಏನಾಯ್ತು ಏನಾಯ್ತು ಅಂತ ಎಲ್ಲಾ ಜನರು ಕೂಡ ತುಂಬಾ ಭಯಪಟ್ಟು ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ಅದೇ ಸಮಯದಲ್ಲಿ ನವೀನ್ ಪಕ್ಕ ಕುಳಿತುಕೊಂಡಿರುವ ಒಬ್ಬ ಹೆಂಗಸು ತುಂಬಾನೇ ನಡುಗಲು ಶುರು ಮಾಡ್ತಾಳೆ. ಅವಳ ಭಯ ತುಂಬಾನೇ ಹೆಚ್ಚಾಗ್ತಾ ಇರುತ್ತೆ. ಆವಾಗ ನವೀನ್ ಕೈನ ಹಿಡಿದುಕೊಂಡ್ಬಿಟ್ಟು ಅವಳು ಬರ್ತಿದ್ದಾಳೆ, ಅವಳು ಬರ್ತಿದ್ದಾಳೆ ಅಂತ ತುಂಬಾ ಭಯದಲ್ಲಿ ಜೋರಾಗಿ ಹೇಳ್ತಾಳೆ. ಆಗ ಅವನಿಗೆ ತನ್ನ ಮುಖದಲ್ಲಿ ತುಂಬಾ ಭಯನ ಎದ್ದು ಕಾಣಿಸುತ್ತೆ. ಹಾಗೆ ಮುಖದಲ್ಲಿ ತುಂಬಾ ಬೆವರು ಕೂಡ ಬಿಡ್ತಾ ಇರುತ್ತೆ. ಆಗಲೇ ವಿಮಾನದ ಹಿಂದ್ಗಡೆಯಿಂದ ತುಂಬಾ ಭೀಕರವಾದ ಸದ್ದನ್ನ ಕೇಳ್ತಾನೆ ನವೀನ್. ಆದರೆ ಅದು ಮನುಷ್ಯರ ಧ್ವನಿಯಂತೆ ಕಾಣಿಸೋದಿಲ್ಲ. ಆ ಧ್ವನಿ ವಿಮಾನದೊಳಗಡೆ ಪ್ರತಿಧ್ವನಿಯಾಗಿ ಕೇಳಿಸ್ತಾ ಇರುತ್ತೆ. ಹಾಗಾಗಿ ಅಲ್ಲಿದ್ದಂತ ಜನರಿಗೆಲ್ಲ ಕೂಡ ತುಂಬಾ ಭಯ ಎದ್ದು ಕಾಣಿಸ್ತಾ ಇರುತ್ತೆ. ಎಲ್ಲರೂ ಭಯಪಟ್ಟು ನಿಶ್ಶಬ್ದವಾಗಿ ವಿಮಾನ ಸಾಗ್ತಾ ಇರುತ್ತೆ. ಆ ನಿಶ್ಶಬ್ದದಲ್ಲಿ ನವೀನ್ಗೆ ವಿಚಿತ್ರವಾದ ಉಸಿರಾಟದ ಸಪ್ಪಳ ಕೇಳಿಸುತ್ತೆ. ಆ ಶಬ್ದ ಅವನ ಹಿಂದ್ಗಡೆಯಿಂದ ಬರ್ತಿದೆ ಅನ್ನೋ ತರಾನೇ ಕಾಣಿಸ್ತಾ ಇರುತ್ತೆ. ಅದೇ ಸಮಯದಲ್ಲಿ ಅವನಿಗೆ ಪಕ್ಕದಲ್ಲಿ ಯಾರೋ ಹಾದು ಹೋಗೋ ತರ ಕಾಣಿಸ್ತಾ ಇರುತ್ತೆ. ಯಾರಾದರೂ ಇದೀರಾ, ಯಾರಾದರೂ ಇದೀರಾ ಅಂತ ಭಯದಿಂದ ನವೀನ್ ಕೇಳ್ತಾನೆ. ಆಗ ಅವನಿಗೆ ಯಾವ ಉತ್ತರನೂ ಕೂಡ ಕೇಳಿಸೋದಿಲ್ಲ. ಆ ಧ್ವನಿ ಇನ್ನೂ ಹೆಚ್ಚಾಗ್ತಾನೆ ಇರುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ತನ್ನ ಪಕ್ಕದಲ್ಲಿರುವ ಹೆಂಗಸು ಸತ್ತವರಂತೆ ಕಾಣ್ತಾಳೆ. ಅವನು ಕೈನ ಹಿಡಿದು ಬಿಟ್ಟು ಜೀವಂತ ಇದ್ದಾಳ ಇಲ್ಲ ಸತ್ತೋಗಿದ್ದಾಳ ಅಂತ ಟೆಸ್ಟ್ ಮಾಡ್ತಾನೆ ನವೀನ್. ಆಗ ಅವನಿಗೆ ಗೊತ್ತಾಗುತ್ತೆ ಅವಳು ಸತ್ತೋಗಿರ್ತಾಳೆ. ಆಗ ಅವಳ ಮುಖದಲ್ಲಿ ತುಂಬಾ ಭಯನ ಎದ್ದು ಕಾಣಿಸ್ತಾ ಇರುತ್ತೆ. ಆಗ ಇವನಿಗೆ ಇನ್ನಷ್ಟು ಭಯ ಹೆಚ್ಚಾಗುತ್ತದೆ. ಆಗ ಅವನು ಅವಳ ಕುತ್ತಿಗೆ ಹತ್ತಿರ ನೋಡಿದಾಗ ಕಪ್ಪು ಚುಕ್ಕೆ ಮೂಡಿರುತ್ತೆ. ಅದು ತುಂಬಾ ಭಯಾನಕವಾಗಿ ಕಾಣಿಸ್ತಾ ಇರುತ್ತೆ. ಆ ಕಪ್ಪು ಚುಕ್ಕೆ ಮನುಷ್ಯರ ಬೆರಳು ತರನೇ ಇರುತ್ತೆ, ಆದರೆ ತುಂಬಾ ಉದ್ದಾಗಿ ಕಾಣಿಸ್ತಾ ಇರುತ್ತೆ. ಆವಾಗ ಅವನು ಅಂದ್ಕೊಂತಾನೆ, ಈ ವಿಮಾನದಲ್ಲಿ ಏನೋ ಇದೆ, ಆದರೆ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ತನ್ನ ಮನಸ್ಸಿನಲ್ಲಿ ಅಂದ್ಕೊಂಡು ತುಂಬಾ ಭಯನ ಪಡ್ತಾನೆ. ಆದರೆ ನಿಜವಾಗಿಯೂ ಆ ವಿಮಾನದಲ್ಲಿ ಒಂದು ದುಷ್ಟ ಶಕ್ತಿ ಅಡ್ಡಾಡ್ತಾ ಇರುತ್ತೆ. ನವೀನ್ ತಾನು ಗಟ್ಟಿ ಮನಸ್ಸನ್ನು ಮಾಡಿ ವಿಮಾನ್ ಪೈಲಟ್ ಇರುವ ಜಾಗದ ಕಡೆ ಹೋಗ್ತಾನೆ. ಅಲ್ಲಿ ಹೋದಾಗ ಒಬ್ಬಳು ಏರ್ ಹೋಸ್ಟರ್ ನಿಂತಿರ್ತಾಳೆ. ಅವಳು ಆ ಕಡೆ ಮುಖನ ಮಾಡಿ ನಿಂತಿರ್ತಾಳೆ. ಅವನು ಕೂಗ್ತಾನೆ. ಅವಳ ಕಣ್ಣುಗಳು ತುಂಬಾ ಕೆಂಪಾಗಿರುತ್ತವೆ. ಅವಳು ತಿರುಗಿದಾಗ ಅವನು ತುಂಬಾ ಭಯಪಟ್ಟು ಎದ್ದು ಬಿದ್ದು ಓಡ್ತಾ ಅಲ್ಲಿರುವ ಒಂದು ಕೋಣೆನ ಹಾಕೊಂತಾನೆ. ಆ ಟಾಯ್ಲೆಟ್ ಕೋಣೆಯ ಬಾಗಿಲ್ನ ಚಿಲಕನ ಹಾಕ್ತಾನೆ. ಹಾಕಿ ಸ್ವಲ್ಪ ಹೊತ್ತು ಅಲ್ಲೇ ವಿಶ್ರಾಂತಿನ ಪಡಿತಾನೆ. ಆದ್ರೆ ಅವನಿಗೆ ಭಯ ಒಂದು ಸ್ವಲ್ಪನೂ ಕೂಡ ಕಮ್ಮಿ ಆಗಿರೋದಿಲ್ಲ. ಸ್ವಲ್ಪ ಸ್ವಲ್ಪ ಸಮಯಕ್ಕೂ ಕೂಡ ಅವನ ಭಯ ತುಂಬಾನೇ ಎದ್ದು ಕಾಣ್ತಾ ಇರುತ್ತೆ. ಸ್ವಲ್ಪ ಸಮಯ ಬಿಟ್ಟು ಹೊರಗಡೆ ಯಾವುದೇ ಸೌಂಡ್ ಕೇಳಿಸೋದಿಲ್ಲ.
ಆಗ ಅವನು ಆ ಬಾಗಿಲಿನ ಚಿಲಕನ ತೆಗೆದ್ಬಿಟ್ಟು ಹೊರಗಡೆ ನಿಧಾನವಾಗಿ ಬರ್ತಾನೆ. ಹೊರಗಡೆ ಬಂದ ಮೇಲೆ ತನ್ನ ಮೊಬೈಲ್ ಟಾರ್ಚ್ ನ ಆನ್ ಮಾಡ್ತಾನೆ. ಆನ್ ಮಾಡಿ ಕೆಳಗಡೆ ಹಿಡಿತಾನೆ. ಆಗ ಅವನಿಗೆ ರಕ್ತದ ಕಲೆ ಕಾಣಿಸುತ್ತೆ. ಮತ್ತೆ ನೋಡ್ತಾನೆ, ಅಲ್ಲಿ ಪೈಲಟ್ ಸತ್ತೋಗಿರ್ತಾಳೆ. ಆಗ ಅವನು ಇನ್ನೂ ಕೂಡ ಭಯಾನ ಪಟ್ಟು ಅಲ್ಲಿಂದ ಎದ್ದೋ ಬಿದ್ನೋ ಅಂತ ಓಡಿ ಹೋಗಿ ತನ್ನ ಸೀಟ್ ಹತ್ರ ಕುಳಿತ್ಕೊಂತಾನೆ. ಕಣ್ಣ ಮುಚ್ಕೊಂಡು ತನ್ನ ಸೀಟಲ್ಲೇ ಕುಳಿತುಕೊಂಡಾಗ ಆಗ ವಿಮಾನ ಆ ಕಡೆ ಈ ಕಡೆ ಅರಳಾಡ್ತಾ ಇರುತ್ತೆ. ನಿಮಗೆ ಇನ್ನೊಂದು ವಿಷಯನ ನಾನು ಹೇಳಿಲ್ಲ. ಅವನ ಪಕ್ಕದಲ್ಲಿ ಕುಳಿತುಕೊಂಡಿರುವ ಹೆಂಗಸು ಯಾವ ರೀತಿಯಾಗಿ ಸತ್ತೋಗಿರ್ತಾಳೋ ಅದೇ ರೀತಿ ತನ್ನ ವಿಮಾನದಲ್ಲಿರುವ ಎಲ್ಲಾ ಸಿಬ್ಬಂದಿಗಳು ಕೂಡ ಸತ್ತೋಗಿರ್ತಾರೆ. ಆ ವಿಮಾನದಲ್ಲಿ ತಾನೊಬ್ಬನೇ ಜೀವಂತವಾಗಿರ್ತಾನೆ. ಹಾಗಾಗಿ ಅವನಿಗೆ ತುಂಬಾ ಭಯನ ಆಗ್ತಾ ಇರುತ್ತೆ. ಅವನು ಸ್ವಲ್ಪ ಹೊತ್ತು ಬಿಟ್ಟು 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 ಅವನಿಗೆ ಸಾಕಾಗುತ್ತೆ. ಮತ್ತೆ ಅವನು ಪೈಲಟ್ ಇರುವ ಜಾಗದಲ್ಲಿ ಹೋಗ್ತಾನೆ. ಅಲ್ಲಿ ಯಾರು ಕೂಡ ಕಾಣಿಸೋದಿಲ್ಲ. ತಾನಾಗಿಯೇ ವಿಮಾನ ಹೋಗ್ತಾ ಇರುತ್ತೆ. ಅವನು ಅಂದ್ಕೊಂತಾನೆ, ಈ ವಿಮಾನನ ಯಾರು ಓಡಿಸ್ತಾ ಇಲ್ಲ, ಆದ್ರೂ ಇಷ್ಟೊಂದು ಕರೆಕ್ಟ್ ಆಗಿ ಹೇಗೆ ಹೋಗ್ತಾ ಇದೆ ಅಂತ ಅವನಿಗೆ ಅರ್ಥನೇ ಆಗೋದಿಲ್ಲ. ಅದೇ ತರ ಅವನು ಒಂದು ದಿನ ಕಾಯ್ತಾನೆ, ಎರಡು ದಿನ ಕಾಯ್ತಾನೆ, ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದ್ರೆ ಅವನಿಗೆ ಮುಂದೆ ಹೋಗ್ತಿದ್ದಾಗೆ ಹೋಗ್ತಿದ್ದಾಗೆ ತುಂಬಾ ಹಸಿವನ ಆಗುತ್ತೆ. ಅಲ್ಲಿದ್ದಂತ ಜನರು ಕೂಡ ಸತ್ತೋಗಿರ್ತಾರೆ, ತುಂಬಾ ವಾಸನೆನ ಬರುತ್ತೆ. ಅದೊಂದು ನಿಲ್ಲಲಾರದ ಪಯಣದ ವಿಮಾನ ಅಂತ ಅಂದ್ಕೊಂತಾನೆ. ಹಾಗೆ ಹಾಗೆ ಒಂದೆರಡು ದಿನಗಳು ಕಳೆದ ತಕ್ಷಣ ಮುಂದೆ ತಾನು ಕೂಡ ಅದರಲ್ಲಿನೇ ಸತ್ತೋಗ್ತಾನೆ. ಆ ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಈ ಕತೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಾಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಯಾವ ತರಹ ಕತೆಗಳು ಬೇಕು ಅಂತ ಕಾಮೆಂಟ್ ಮಾಡಿ. ನಾನು ಅದೇ ತರ ಕತೆನ ನಿಮ್ ಮುಂದೆನೆ ತಗೊಂಡ್ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.